ಇದು ಒಂದು ರೇಖೆಯಷ್ಟೇ ಅಲ್ಲ, ಅದು ಭೂಮಿಯ ಮೇಲೆ ರಕ್ತ, ಕಣ್ಣೀರು ಮತ್ತು ಕನಸುಗಳೊಂದಿಗೆ ಎಳೆದ ಒಂದು ನಿರ್ಧಾರಾತ್ಮಕ ಗಡಿಯಾಗಿದೆ. ಆದರೆ ಈ ರೇಖೆಯು, ವಾಘಾ ಗಡಿಯು ಎಷ್ಟೋ ಬದುಕುಗಳ ಕತೆ, ಎಷ್ಟೋ ಹೃದಯಗಳ ಭಾವನೆ ಮತ್ತು ಎರಡು ರಾಷ್ಟ್ರಗಳ ನಡುವೆ ನಡೆಯುವ ನಿತ್ಯ ನಾಟಕದ ವೇದಿಕೆಯಾಗಿದೆ. ವಾಘಾ ಗಡಿಯ ಕಥೆಯು ಒಂದು ಹಳ್ಳಿಯಿಂದ ಆರಂಭವಾಗುತ್ತದೆ. ಪಾಕಿಸ್ತಾನದಲ್ಲಿ ಇರುವಾಗಿಯೇ ತನ್ನ ಶಾಂತ ಜೀವನವನ್ನು ಸಾಗಿಸುತ್ತಿದ್ದ ಸಣ್ಣ ಹಳ್ಳಿ ವಾಘಾ. ಆದರೆ ಒಂದು ಸಾವಿರ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ವಿಭಜನೆಯ ವೇಳೆ ಈ ಹಳ್ಳಿ ವಿಶ್ವದ ಗಮನ ಸೆಳೆದ ಗಡಿಯ ಪ್ರತೀಕವಾಯಿತು. ಲಕ್ಷಾಂತರ ಜನರು ತಮ್ಮ ಮನೆ ನೆಲೆಬದಿಯನ್ನು ಬಿಟ್ಟು ಇಲ್ಲಿ ಹರಿದು ಬಂದರು. ಯಾರೋ ತಾಯಿಯಿಂದ ದೂರವಾದರು, ಯಾರೋ ತಮ್ಮ ಮಕ್ಕಳನ್ನು ತಪ್ಪಿಸಿಕೊಂಡರು. ಗಡಿಯ ಈ ಭಾಗ ತೀವ್ರವಾಗಿ ನೋವು, ಕಣ್ಣೀರು ಮತ್ತು ವಿಸ್ಮಯದಿಂದ ಕೂಡಿದ ಭಾವನೆಗಳ ಸಾಗರವಾಗಿ ಬದಲಾಗಿತು. ಇಂದಿಗೂ ವಾಘಾ ಗಡಿ ದಿನದ ಒಂದು ಕ್ಷಣದಲ್ಲಿ ಮಾತ್ರ ಪ್ರಚಲಿತವಾಗುತ್ತದೆ, ಸೂರ್ಯಾಸ್ತದ ವೇಳೆ ನಡೆಯುವ Beating Retreat ಸಮಾರಂಭದ ಸಮಯದಲ್ಲಿ. ಪ್ರತಿದಿನ ಸಂಜೆಗೆ ಸಾವಿರಾರು ಮಂದಿ ಪ್ರೇಕ್ಷಕರು ಭಾರತ ಮತ್ತು ಪಾಕಿಸ್ತಾನದ ತಲಾ ಕಡೆ ಸೇರುತ್ತಾರೆ. ಮೋಟಾರು ಗಡಿಯಾರಂತ ಶಿಸ್ತಿನಿಂದ, ಉತ್ಸಾಹದಿಂದ ಕೂಡಿದ ವಾತಾವರಣದಲ್ಲಿ ದೇಶಭಕ್ತಿಯ ಘೋಷಣೆಗಳು ಗಾಳಿಯಲ್ಲೇ ಕಂಪಿಸುತ್ತವೆ. ಒಂದು ಕಡೆ ಭಾರತ್ ಮಾತಾ ಕಿ ಜೈ ಎಂಬ ಧ್ವನಿ, ಇನ್ನೊಂದು ಕಡೆ ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆ. ಆದರೆ ಈ ಘೋಷಣೆಗಳಲ್ಲಿ ನೈಜ ಶತ್ರುತ್ವವಿಲ್ಲ, ಇಲ್ಲಿರುವುದು ಪೈಪೋಟಿಯ ಆಟ. ಈ ನಾಟಕದ ನಟರು ಮಾತ್ರ ವಿಭಿನ್ನರು, ಯೋಧರು. ಭಾರತದಿಂದ ಬಿಎಸ್ಎಫ್ ಯೋಧರು, ಪಾಕಿಸ್ತಾನದಿಂದ ಪಾಕಿಸ್ತಾನ ರೇಂಜರ್ಗಳು. ಅವರ ಹೆಜ್ಜೆ, ಅವರ ಕಣ್ಣುಗಳಲ್ಲಿ ಆಕ್ರೋಶದ ನೋಟ, ಅವರ ಶಕ್ತಿಯ ಹೆಬ್ಬಾತುಗಳು ಎಲ್ಲವೂ ಒಂದು ನೃತ್ಯ ಸಂಯೋಜನೆಯಂತೆ ಕಾವ್ಯಾತ್ಮಕವಾಗಿ ಸಾಗುತ್ತವೆ. ಅವರು ಎತ್ತರಕ್ಕೆ ತೊಡೆಯನ್ನೆತ್ತಿ ನಡೆಯುವ ಈ ಸಿಂಕ್ರೊನೈಸ್ಡ್ ಆಕ್ರಮಣಶೀಲತೆ ನೋಡುವವರಿಗೆ ಅಬ್ಬರದ ಅನುಭವ. ಆದರೆ ಈ ಉಗ್ರ ನೋಟಗಳ ಹಿಂದೆ ಸಾಂದರ್ಭಿಕ ಗೌರವವಿದೆ. ಯೋಧರು ಸಮವಾಯದಿಂದ ನಿರ್ದಿಷ್ಟ ಸಮಯಕ್ಕೆ ತಮ್ಮ ಧ್ವಜಗಳನ್ನು ಕೆಳಗೆ ಇಳಿಸುತ್ತಾರೆ. ಒಂದೇ ಬಗೆಯ ಚಲನೆ, ಒಂದೇ ರೀತಿಯ ಗೌರವ. ಈ ಗಡಿಯ ಮರುಭಾಗದಲ್ಲೂ ಹಲವಾರು ಕಥೆಗಳು ಮಿತಿಮೀರಿವೆ. ಇತ್ತೀಚಿನ ವರ್ಷಗಳಲ್ಲಿ ಮಹಿಳಾ ಯೋಧರ ಭಾಗವಹಿಸುವಿಕೆಯು ಗಡಿ ಕಾರ್ಯಕ್ರಮಕ್ಕೆ ಹೊಸ ಬಣ್ಣ ತುಂಬಿದೆ. ಪುರುಷರ ಪ್ರಾಬಲ್ಯವಿದ್ದ ಈ ಸ್ಥಳದಲ್ಲಿ ಈಗ ಮಹಿಳೆಯರು ಹೆಮ್ಮೆಯಿಂದ ಹೆಜ್ಜೆ ಹಾಕುತ್ತಿದ್ದಾರೆ.
ದೇಶದ ಹೆಮ್ಮೆ ಎಂಬ ಭಾವನೆ ಲಿಂಗ ಭಿನ್ನತೆ ತಳಹದಿಯನ್ನು ಮೀರಿ ಹರಡುತ್ತಿದೆ. ಪ್ರತಿ ವರ್ಷದ ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರು ಭಾರತದ ಸ್ವಾತಂತ್ರ್ಯ ದಿನ ಮತ್ತು ಗಣರಾಜ್ಯೋತ್ಸವದಂದು ಇಲ್ಲಿ ಸಂಭ್ರಮವು ದುಂಡಾಗುತ್ತದೆ. ವಿಶೇಷ ಮೆರವಣಿಗೆಗಳು, ಯೋಧರ ಶಕ್ತಿ ಪ್ರದರ್ಶನ, ಬಣ್ಣ ಬಣ್ಣದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲವೂ ವಾಘಾ ಗಡಿಯು ಕೇವಲ ಗಡಿ ಅಲ್ಲ, ಒಂದು ಉತ್ಸವವೇ ಎಂಬ ಭಾವನೆ ಮೂಡಿಸುತ್ತವೆ. ಆ ದಿನಗಳಲ್ಲಿ ಈ ಸ್ಥಳದಲ್ಲಿರುವ ಶಕ್ತಿ ಮತ್ತು ಉತ್ಸಾಹ ಜಗತ್ತಿನ ಯಾವ ಫುಟ್ಬಾಲ್ ಸ್ಟೇಡಿಯಂಗೂ ತೀರ ಸಾಟಿ ಕೊಡುತ್ತದೆ. ಈ ಎಲ್ಲ ವೈಭವದ ನಡುವೆಯೂ ವಾಘಾ ಒಂದು ಭಾವನಾತ್ಮಕ ನೆನಪು. ಒಂದು ಸಾವಿರ ಒಂಬೈನೂರ ನಲವತ್ತೇಳರಲ್ಲಿ ಇಲ್ಲಿಂದ ಹಾದು ಹೋದವರಿಗಾಗಿ ಇದು ಆ ಗಡಿಯ ನೋವಿನ ಜ್ಞಾಪಕವಾಗಿದೆ. ಕುಟುಂಬಗಳು ಶಾಶ್ವತವಾಗಿ ವಿಭಜಿತವಾದ್ದರಿಂದ ಕೆಲವರ ಗಡಿ ಈವರೆಗೆ ಕಣ್ಣೀರಿನಲ್ಲಿ ನಾನಾಗಿದೆ. ಅವರಿಗಾಗಿ ಈ ಸ್ಥಳವು ರಾಜಕೀಯದಿಂದ ಮೀರಿದ ನೋವಿನ ಸಂಕೇತ. ವಾಘಾ ಗಡಿ ಈಶಾನ್ಯ ಏಷ್ಯಾದ ಬರ್ಲಿನ್ ಗೋಡೆ ಎಂಬೂ ಕರೆಯಲ್ಪಡುತ್ತದೆ. ಈ ರೇಖೆಯು ಒಮ್ಮೆ ಒಟ್ಟಾಗಿದ್ದ ಉಪಖಂಡವನ್ನು ಎರಡು ವಿಭಜಿತ ರಾಷ್ಟ್ರಗಳಾಗಿ ತೋರಿಸುತ್ತದೆ. ಆದರೆ ಇಲ್ಲಿ ಗೋಡೆಯಂತಹ ಕಠಿಣ ಬೇಲಿ ಇಲ್ಲ, ಬದಲಾಗಿ ಇದೆ ದಿನದ ಒಂದು ಹೊತ್ತು ಮಾತ್ರ ತಾತ್ಕಾಲಿಕವಾಗಿ ತೆರೆಯಲ್ಪಡುವ ಕಬ್ಬಿಣದ ಬಾಗಿಲು. ಈ ಬಾಗಿಲು ಶ್ರದ್ಧೆಯಿಂದ ಧ್ವಜ ಎಳೆಯುವಾಗ ಶಾಂತಿಯ ಕನಸು ಕನಿಕರವಾಗಿ ಜಗದ ಮುಂದೆ ಪ್ರಸ್ತುತಪಡಿಸುತ್ತದೆ. ಅಮಿತಾಬ್ ಬಚ್ಚನ್, ಶಾರುಖ್ ಖಾನ್ ಅಥವಾ ಜಗತ್ತಿನ ರಾಜಕಾರಣದ ಗಣ್ಯರು ಬಂದಾಗಲೂ ಈ ಸ್ಥಳದ ಉತ್ಸಾಹ ಕುಗ್ಗುವುದಿಲ್ಲ, ಅದನ್ನು ಬದಲಿಗೆ ಹೆಚ್ಚಿಸುತ್ತದೆ. ತಾರೆಯರು ಬಂದಾಗ ಜನಸಮೂಹ ಇನ್ನಷ್ಟು ಹರ್ಷೋದ್ಗಾರದಿಂದ ಕೂಡುತ್ತದೆ. ಆದರೆ ವಾಘಾ ಗಡಿಯ ನಿಜವಾದ ತಾರೆಯರು ಯೋಧರು, ಅವರ ಶಿಸ್ತು, ಅವರ ಶಕ್ತಿ, ಅವರ ಸಂಕೇತಾತ್ಮಕ ಕರಪಾತ್ರ. ವಾತಾವರಣವೂ ಅದ್ಭುತವಾಗಿದೆ. ಎರಡೂ ಬದಿಗಳಲ್ಲೂ ಕ್ರೀಡಾಂಗಣದಂಥ ಪ್ರೇಕ್ಷಕ ಹಂತಿಕೆಗಳಿವೆ. ಭಾರತೀಯರು ತ್ರಿವರ್ಣ ಧ್ವಜ ಬಟ್ಟೆ ತೊಟ್ಟು ಸಾರೆ ಜಹಾಂಸೆ ಅಚ್ಚಾ ಹಾಡುತ್ತಾರೆ. ಪ್ರತಿ ಶ್ವಾಸವೂ ದೇಶದ ನೆನಪಿನಲ್ಲಿ ಗರಿವಾಗುತ್ತದೆ. ಪಾಕಿಸ್ತಾನದಿಂದಲೂ ಅನುರೂಪವಾದ ಭಾವನೆಗಳು ಹರಿದು ಬರುತ್ತವೆ. ಸ್ಪರ್ಧೆ ಇಲ್ಲದಿದ್ದರೂ ಶ್ರದ್ಧೆಯ ಅಭಾವವಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಸರ್ಕಾರ ಈ ಸ್ಥಳದ ಮೂಲಸೌಕರ್ಯವನ್ನು ಅಭಿವೃದ್ಧಿಪಡಿಸಿದೆ. ಬೆಳಕಿನ ವ್ಯವಸ್ಥೆ, ಧ್ವನಿ ವ್ಯವಸ್ಥೆ, ಭದ್ರತಾ ಕ್ರಮಗಳು, all to ensure every visitor feels the energy safely and comfortably. ಎರಡು ಸಾವಿರ ಹದಿನೇಳರಲ್ಲಿ ಉದ್ಘಾಟಿಸಲಾದ ಅಟಾರಿ ವಾಘಾ ಜಂಟಿ ಚೆಕ್ ಪೋಸ್ಟ್ ಕ್ರೀಡಾಂಗಣ ಈ ವೈಭವದ ಸಾಕ್ಷ್ಯ.
ಇವೆಲ್ಲಕ್ಕೂ ಮಿಗಿಲಾಗಿ ಪ್ರತಿದಿನದ ಕೊನೆಗೆ ನಡೆಯುವ ಹಸ್ತಲಾಘವ, ಎರಡು ದೇಶಗಳ ಯೋಧರು ಪರಸ್ಪರ ಕೈಕುಲಾಯಿಸುತ್ತಾರೆ, ಭವಿಷ್ಯದ ಶಾಂತಿಯ ಸಂಕೇತ. ಈ ಸರಳ ಕೈಜೋಡಿಕೆ ಗರ್ಜನೆಯ ನಾಟಕದ ನಂತರ ನಮ್ಮೆಲ್ಲರ ಹೃದಯದಲ್ಲಿ ನಾನಾ ಭಾವನೆಗಳನ್ನು ಮೂಡಿಸುತ್ತದೆ. ಶಾಂತಿ ಸಾಧ್ಯವಿದೆ ಎಂಬ ಭರವಸೆ, ತೀವ್ರ ಪೈಪೋಟಿಯ ನಡುವೆಯೂ ಪರಸ್ಪರ ಗೌರವ ಇರಬಹುದು ಎಂಬ ನಂಬಿಕೆ. ಹಾಗಾಗಿ ವಾಘಾ ಗಡಿಯು ಕೇವಲ ಒಂದು ಸ್ಥಳವಲ್ಲ, ಅದು ನಿತ್ಯದ ನಾಟಕ, ನಿತ್ಯದ ಭಾವನೆ ಮತ್ತು ನಿತ್ಯದ ಭರವಸೆಯ ಕಥೆಯಾಗಿದೆ. ಬೂಟಿನ ಪ್ರತಿ ಹೆಜ್ಜೆಯೂ ಕತೆ ಹೇಳುತ್ತದೆ, ಪ್ರತಿ ಧ್ವಜ ಇಳಿಯುವ ಕ್ಷಣವೂ ಶ್ರದ್ಧೆಯ ಚಿಹ್ನೆ. ದೇಶಭಕ್ತಿಯ ಕಲರವವನ್ನು ಮೀರಿ ವಾಘಾ ಗಡಿಯು ನಮಗೆ ನೆನಪಿಸುವುದು, ಎಲ್ಲಿ ಪೈಪೋಟಿ ಇದೆ ಅಲ್ಲಿ ಗೌರವವೂ ಇರಬಹುದು, ಎಲ್ಲಿ ನೋವು ಇದೆ ಅಲ್ಲಿ ಸಹಾನುಭೂತಿಯೂ ಇರಬಹುದು ಮತ್ತು ಎಲ್ಲಿ ಗಡಿ ಇದೆ ಅಲ್ಲಿ ಭರವಸೆಗೂ ಅವಕಾಶವಿದೆ.